ರಾಮು ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ರಾಮು ಅವರೇ,
ನಮಸ್ಕಾರ ಮೇಡಮ್.
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಿ ರಾಮು ಅವರೇ?
ಬಸವ ಕಲ್ಯಾಣದಿಂದ.
ಓಕೆ ರೈಟ್, Bidar ಬಗ್ಗೆ ಏನು ಹೇಳ್ತೀರಿ?
ಮೇಡಮ್, Bidar ಬಗ್ಗೆ ಹೇಳಕ್ಕೆ ಚೆನ್ನಾಗೇ ಕಾಣಿಸ್ತಾ ಇದೆ.
ಹಾ ಹಾ
26 ವಯಸ್ಸಿನ ಸಾಗರ್ ಖಂಡ್ರೆ ಅವರು ನಿಂತಿದ್ದಾರೆ. ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ಕೀರ್ತಿ ಬಂದಿದೆ. ಮುಂದೆ ಹೋಗ್ತಾ ಹೋಗ್ತಾ ಏನಾದ್ರು ಒಂದು ಬೆಳವಣಿಗೆ ಮಾಡ್ತಾರೆ Bidar ಡಿಸ್ಟಿಕ್ ಅಂತ ಭರವಸೆ ಇದೆ ಮೇಡಮ್.
ಓಕೆ, ಸಾಗರ್ ಖಂಡ್ರೆ ಅವ್ರು ಹಾಗಾದ್ರೆ ಗೆಲ್ತಾರೆ.
ಗೆಲ್ತಾರೆ ಮೇಡಮ್.
ಓಕೆ, ಏನು ಪ್ಲಸ್ ಆಗತ್ತೆ ಹಾಗಾದ್ರೆ ಸಾಗರ್ ಖಂಡ್ರೆ ಅವ್ರಿಗೆ?
ಏನ್ ಭ್ರಷ್ಟ ಏನಾಗಲ್ಲ ಮೇಡಮ್, ಗೆದ್ರೆ ಚೆನ್ನಾಗಿ.
ಪ್ಲಸ್ ಪ್ಲಸ್ ಏನು ಪ್ಲಸ್ ಆಗ್ಬೋದು ನೋಡಿ, ಈಗ ಕರ್ನಾಟಕದಲ್ಲಿ ಕಾಂಗ್ರೆಸ್ಸೇ ಇಲ್ಲಿ ಗೌರ್ಮೆಂಟ್ ಆಡಳಿತ, ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿದ್ದಾರೆ.
ಹಾ ಹಾ ಮೇಡಮ್. ಹಾ
ಘಟಾನುಘಟಿ ನಾಯಕರೇ ಸಾಗರ್ ಖಂಡ್ರೆ ಅವ್ರ ಪರವಾಗಿ ಪ್ರಚಾರ ಕಾರ್ಯದಲ್ಲಿ ತೊಡಗಿಸ್ಕೊಳ್ತಾ ಇದ್ದಾರೆ. ರಾಜಕೀಯ ಹಿನ್ನೆಲೆ ನೋಡಿ ಈಶ್ವರ್ ಖಂಡ್ರೆ ಅವರೇ ಅವ್ರ ತಂದೆಯವರು. ಸೊ ಇದೆಲ್ಲ ಏನಾದರೂ ಪ್ಲಸ್ ಆಗಿ ಸಂಸದರಾಗಿ ಆಯ್ಕೆ ಆಗ್ತಾರಾ ಅನ್ನೋದೇ ನಮ್ಮ ಪ್ರಶ್ನೆ.
ಹಾ ಮೇಡಮ್. ಆ ಥರ ಮಾಡಕ್ ಚಾನ್ಸ್ ಇಲ್ಲ ಮೇಡಮ್. ನಾವಂತೂ ಹಗಲು ರಾತ್ರಿ ದುಡಿತೀವಿ ಅವ್ರ ಸಲುವಾಗಿ. ಹಾ ಮೇಡಮ್, ಪ್ರಯತ್ನ ಮಾಡ್ತೀವಿ.
ಹೌದಾ? ಓಕೆ ಓಕೆ.
ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ಕೀರ್ತಿ ತಂದಿದ್ದಾರೆ, ಅದನ್ನ ಚಾನ್ಸ್ ಮಿಸ್ ಮಾಡ್ಕೊಳಕ್ ಆಗಲ್ಲ ಅಂತೇಳಿ ಇದೊಂದು ಮಾತು ಹೇಳ್ತೀನಿ.
ಹಾಂ, ಗೆದ್ದ ನಂತರ ಒಂದು ಪಕ್ಷ ಗೆದ್ರು ಅಂತಾನೆ ಇಟ್ಕೊಳ್ಳೋಣ, ಜನಸಾಮಾನ್ಯರ ಕಷ್ಟಕ್ಕೆ ಸ್ಪಂದಿಸ್ತಾರೆ ಅಂತ ವಿಶ್ವಾಸ ಇದೆಯಾ?
ಹಾ ಇದೆ ಮೇಡಮ್, 100% ಇದೆ ಮೇಡಮ್.
ಓಕೆ, ಸಂಸದರು ಅಂದಾಗ ರಾಷ್ಟ್ರ ರಾಜಕಾರಣದತ್ತ ಗಮನ ಹಾಕ್ಬಿಟ್ರೆ ಅವ್ರ ಕ್ಷೇತ್ರನ ಅಷ್ಟು ಗಮನ ಹರಿಸಲ್ಲ ಅನ್ನುವಂಥ ಒಂದಷ್ಟು ಆರೋಪಗಳಿರ್ತವೆ.
ಹಾ
ಸೊ ಹಾಗಾಗಿ ಕ್ಷೇತ್ರದ ಜನತೆಯನ್ನು ಅಭ್ಯುದಯದತ್ತ ತಗೊಂಡು ಹೋಗಬೇಕು.
ತಗೊಂಡೋಗ್ಬೇಕು madam.
Right right, thank you. Naveen ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ನವೀನ್ ಅವರೇ,
ನಮಸ್ಕಾರ ಮೇಡಮ್.
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಿ?
Bidar.
ಸ್ವಲ್ಪ ಜೋರಾಗಿ ಮಾತಾಡಿ ಸರ್.
Bidar Bidar.
Bidar, right. ಯಾರು ಗೆಲ್ಬೋದು ಅಂತ ಅನ್ಸುತ್ತೆ?
ಹಾಂ, BJP madam.
Bhagwanth Khuba ಅವರು.
ಹಾಂ, BJP.
Okay, ಹೇಗೆ ಗೆಲ್ತಾರೆ, ಯಾಕೆ ಗೆಲ್ಲಬೇಕು?
ಮೋದಿಯವರು ಮಾಡಿರ್ತಕ್ಕಂಥ ಅಭಿವೃದ್ಧಿ, ದೇಶ ಭದ್ರತೆಗಾಗಿ BJP.
ಹ್ಞೂ ಹ್ಞೂ
ಈಗಿಲ್ಲ ಅಂದ್ರೆ ಮುಂದಿನ ಫ್ಯೂಚರ್ ಪ್ಲಾನ್ ಆದರೂ BJP.
ಗೊತ್ತಾಯ್ತು. ಸಾಗರ್ ಖಂಡ್ರೆ ಒಳ್ಳೆ ಫೈಟ್ ಕೊಡ್ತಾರೆ ಅಂತ ಅನಿಸ್ತಾ ಇದೆ ರೈಟ್ ನೋ ಸಿಚುವೇಶನ್ ನೋಡಿದ್ರೆ, ಹೌದಾ? ಓಕೆ, ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಸತೀಶ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಸತೀಶ್ ಅವರೇ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಿ?
ನಮಸ್ಕಾರ ಮೇಡಮ್. Bidar ಇಂದ ಮೇಡಮ್.
ರೈಟ್, ಯಾರು ಗೆಲ್ಬೋದಲ್ಲಿ?
ಸಾಗರ್ ಖಂಡ್ರೆ ಅವ್ರು ಗೆಲ್ಬೋದು ಮೇಡಮ್.
ಹೇಗೆ
ಮೇಡಮ್
ಹೇಗೆ ಗೆಲ್ತಾರೆ ಅಂತ ಅನ್ಸುತ್ತೆ ಸತೀಶ್ ಅವರೇ?
ಮೇಡಮ್ ಆಕ್ಟಿವ್ ಇದ್ದಾರೆ, ಒಂದು ವಕೀಲರಾಗಿದ್ದಾರೆ, ಮತ್ತು ಬಡವರಿಗಾಗಿ ಸೇವೆ ಮಾಡ್ತಾರೆ ಎಲ್ಲ ಎಲ್ಲ ಯಾರೇ ಬಂದರು.
ಹಾ, ದೇಶಕ್ಕೆ ಪ್ರಧಾನಿಯಾಗಿ ಯಾರಿದ್ರೆ ಸೂಕ್ತ ಅಂತ ನಿಮ್ಮ ಅಭಿಪ್ರಾಯ?
ಮೇಡಮ್, ದೇಶ ಹೇಳಕ್ಕಾಗಲ್ಲ, ಈಗ ಮೇಲೆ ಯಾವ್ದು ಬರ್ತದೆ ಅಂತ ಗೊತ್ತಿಲ್ಲ, ಮೇಲಿಂದ ನಮ್ಗೆ ಹೇಳಕ್ಕಾಗಲ್ಲ.
ಹ್ಮ್
ಬಟ್ ನಾವು ಇಲ್ಲಿಂದ Bidar ಇಂದ ಹೇಳಬೇಕಾಗ್ತದೆ ನಿಮಗೆ.
ಹ್ಮ್ ನಿಮ್ಮ ಅಲ್ಲ ಸರ್ ಸಾಹೇಬ್ರೆ, ಏನು ಗೊತ್ತಾ, ಲೋಕಸಭಾ ಚುನಾವಣೆ ಅಂದರೆ ನೀವು ಹಾಕೋ ಮತ ಎಷ್ಟರ ಮಟ್ಟಿಗೆ ಪರಿಣಾಮಕಾರಿ ಅಂದರೆ, ಯಾಕೆ ಅಂಥ ಜವಾಬ್ದಾರಿ ಹೊತ್ಕೊಳ್ಳುತ್ತೆ ಅಂದರೆ, ನೀವು ಆಯ್ಕೆ ಮಾಡ್ತಿರಲ್ಲ ಸಂಸದರು ಅಂತ ಹೇಳಿ, ಅವರು ದೇಶದ ಪ್ರಮುಖ ನಿರ್ಣಯಗಳನ್ನು ತಗೊಳ್ಳೋಕೆ ಆ ಸಂಸದರ ಆಯ್ಕೆ ಆಗೋದು.
ಹೌದು ಮೇಡಮ್, ಹೌದು ಮೇಡಮ್,
ದೇಶದ ಪ್ರಧಾನಿ ಆಯ್ಕೆಗೂ ಈ ಸಂಸದರ ಅಂಕಿಅಂಶ ಬಹಳ ಮುಖ್ಯ.
ಹೌದು ಮೇಡಮ್, ಹೌದು ಮೇಡಮ್.
ಅಲ್ವಾ?
ಹೌದೌದು ಮೇಡಮ್.
ಹಾಗಾಗಿ ದೇಶದ ಪ್ರಧಾನಿ
ಇವಾಗ ಮೇಡಮ್ ಈಗ ಪ್ರಧಾನಿ ಆಗಕ್ಕೆ ಏನಂದ್ರೆ ಈಗೆಲ್ಲ GST ಎಲ್ಲ ಮಾಡಿಬಿಟ್ಟಿದ್ದಾರೆ. ಈಗ ಮೋದಿ ಅವ್ರು ಬಂದ್ಮೇಲೆ ಬಡವರಿಗಾಗಿ ಬಹಳಷ್ಟು ಕಷ್ಟದಲ್ಲಿದ್ದಾರೆ ಬಡವರೆಲ್ಲರೂ.
ಹಾಗಾಗಿ
ಹಾಗಾಗಿ ಏನಂದ್ರೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಎಲ್ಲ ಡೀಸೆಲ್ ಮತ್ತು ಗ್ಯಾಸು ಎಲ್ಲ ರೇಟು ಕಡಿಮೆ ಇತ್ತು. ಈಗ ಬಂದ್ಮೇಲೆ ಎಲ್ಲರಿಗೂ ಬಹಳ ಕಷ್ಟ ಆಗಿದೆ. ಅದ್ರ ಸಲುವಾಗಿ ಸಿದ್ದರಾಮಯ್ಯ ಸರ್ಕಾರ 2000 ರೂಪಾಯಿ ಕೊಡ್ತಾ ಇದೆ, ಯಾಕೆಂದ್ರೆ ಬಡವರಿಗೆ ಅದು ಯೂಸ್ ಆಗಲಿ ಎಂಬ ಸಲುವಾಗಿ.
ಗೊತ್ತಾಯ್ತು ಗೊತ್ತಾಯ್ತು. ಗೊತ್ತಾಯ್ತು ಗೊತ್ತಾಯ್ತು. ರೈಟ್ ಸರ್, ರೈಟ್, ಗೊತ್ತಾಯ್ತು. Thank you ಕರೆ ಮಾಡಿದ್ದಕ್ಕಾಗಿ. So
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.